ಫ್ರೆಂಡ್ಸ್, ನಾವೀಗ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಹತ್ರ ಇದ್ದೀವಿ. ರೂಮ್ ಮಾಡಿದ್ದೀವಿ. ಅಲ್ಲೆಲ್ಲ ಲಗೇಜ್ ಇಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಇವಾಗ ಇಲ್ಲೇ ಹೊರಗಡೆ ಬಂದಿದ್ದೀವಿ. ಚೆನ್ನಾಗಿದೆ ಪ್ಲೇಸು, ನೋಡ್ತಾ ಇರ್ಬೋದು. ಇನ್ನೂ ದರ್ಶನಕ್ಕೇನು ಹೋಗಿಲ್ಲ, ಇವಾಗ ದರ್ಶನ ಕ್ಲೋಸ್ ಆಗುತ್ತೆ, ಬೆಳಗ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಇವಾಗ ಶೃಂಗೇರಿ ಕಳಸ ಎರಡಾಗಿದೆ. ಹೊರನಾಡು ಮುಗಿಸ್ಕೊಂಡ್ರೆ ನಾಳೆ ಊರಿಗೆ ಹೋಗೋದಕ್ಕೆ ಸರಿ ಹೋಗುತ್ತೆ.
ಫ್ರೆಂಡ್ಸ್, ಇದು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಆಪೋಸಿಟೇ ಇರೋದು, ಮುಂದೆನೇ. ಇದು ಸ್ಟ್ಯಾಚು ಇದೆ. ಅದು ಇದು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆಯಲ್ಲ, ಅದನ್ನು ಪ್ರಾರಂಭಿಸಿದ್ದವರು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅಷ್ಟು ಕನ್ಫರ್ಮಾಗಿ ಗೊತ್ತಿಲ್ಲ ನನಗೆ. ಅದು ನೈಟ್ ಹೊತ್ತು ಈ ರೀತಿ ಎಲ್ಲ ಡೆಕೋರ್ ಮಾಡಿಬಿಟ್ಟು, ಅಂದರೆ ಕಲರ್ಸ್, ಲೈಟಿಂಗ್ಸು, ಅದರೊಳಗಡೆ ನೀರೆಲ್ಲ ಬರೋ ಅಂಥದ್ದು. ಮಾತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಮುಂದೆ ಕುತ್ಕೊಳ್ಳೋದಕ್ಕೆ ಅಥವಾ ಮಲ್ಕೊಳ್ಳೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ವಾತಾವರಣ ಸುತ್ತಮುತ್ತ ಅಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ. ನೋಡೋದಕ್ಕೆ ತುಂಬ ಫ್ರೆಶ್ ಆಗಿರುತ್ತೆ, ಒಳ್ಳೆ ಗಾಳಿ. ಈಗ ಸಿಟಿಯಲ್ಲೆಲ್ಲ ಒಂಥರ ಗಾಳಿನೂ ಅಷ್ಟು ಕೂಡ ಒಳ್ಳೆಯದಲ್ಲ. ಏನು ಏನು ಅಲರ್ಜಿ ಮತ್ತು ಈ ಸಿಟಿಯಲ್ಲಿ ಎಲ್ಲನೂ ಏನು ಅದು ಫ್ಯಾಕ್ಟ್ರಿಗಳು ಹೊಗೆ ಅದು ಇದು ಅಂತ ಅಂದ್ಬಿಟ್ಟು ಕೆಮಿಕಲ್ಸು ತುಂಬಿರುತ್ತೆ. ಇದು ನಿಜವಾಗ್ಲೂ ಈ ಥರ ಔಟ್ಸೈಡ್ ಬಂದಾಗ ತುಂಬ ಅಂದರೆ ತುಂಬ ಒಳ್ಳೆ ವಾತಾವರಣ, ಹಾಗೆಯೇ ಒಳ್ಳೆ ಫ್ರೆಶ್ಶು ಗಾಳಿ ಸಿಗುತ್ತೆ. ಇದು ನೈಟು ಅಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಬೋಂಡ ಅದು ಇದು ಅಂತ ಅಂದ್ಬಿಟ್ಟು ಹೊರಗಡೆ ಐಟಮ್ಸ್ ತಿಂದ್ವಿ. ಆಮೇಲೆ ಕಳಸದಲ್ಲಿ ಊಟ ಮಾಡ್ಕೊಂಬಂದಿದ್ವಲ್ವ, ಹಂಗಾಗಿ ಹೊರ್ನಾಡಲ್ಲಿ ನೈಟ್ ಏನು ಊಟಕ್ಕೆ ಹೋಗಲಿಲ್ಲ. ಬೆಳಗ್ಗೆ ದರ್ಶನಕ್ಕೆ ಹೋಗ್ತೀವಲ್ವ, ಆವಾಗ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಅಲ್ಲೇ ನೈಟು ಸ್ವಲ್ಪ ಹೊರಗಡೆ ತಿನ್ಕೊಂಡು ಸುಮ್ಮನಾದ್ವಿ. ಅದಾದಮೇಲೆ ಇದು ಬೆಳಗ್ಗೆನೇ ನಾನು ಬಂದಿದ್ದೀನಿ. ಏನಕ್ಕೆ ಬಂದ್ವಿ ಅಂತ ಅಂದರೆ, ನಾವು ಏನು ಪೇಸ್ಟು ಮತ್ತು ಬ್ರಷ್ಷು ಹಾಗೆಯೇ ಸೋಪು ಇದೆಲ್ಲ ತೊಗೊಂಡು ಹೋಗ್ಬೇಕಾಗಿತ್ತು. ಎಲ್ಲ ಅಂಗಡಿ ಏನು ಎತ್ತ ನೋಡ್ಕೊಂಡು ಹೋಗೋಣವಾ ಅಂತ ಅಂದ್ಬಿಟ್ಟು ಎಲ್ಲ ಇನ್ನೂ ಮಲಗಿದ್ರು. ನಾನು ಮತ್ತು ನಮ್ಮ ಓರ್ಗಿತ್ತಿನೂ ಇಬ್ಬರು ಬಂದ್ವಿ. ನೋಡ್ತಾ ಇರ್ಬೋದು ವಾತಾವರಣ ಬೆಳಿಗ್ಗೆ. ಈ ವಿಡಿಯೋಗಿಂತನೂ ಫ್ರೆಂಡ್ಸ್ ನಿಜವಾಗ್ಲೂ ಅಲ್ಲಿ ವಾತಾವರಣ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬೆಳಗ್ಗೆ ಹೊತ್ತು ನೋಡೋದಕ್ಕೆ ಡೈರೆಕ್ಟಾಗಿ ಬೆಟ್ಟ ಗುಡ್ಡ ಅದೊಂಥರ ನಿಜವಾಗ್ಲೂ ಆ ನೇಚರು. ಅಲ್ಲಿ ಏನಾದರೂ ರೀಲ್ಸು ಅದು ಇದು ಶೂಟ್ ಮಾಡಿಬಿಟ್ರೆ ಒಳ್ಳೆ ಕ್ಯಾಮ್ರಾ ಕ್ಲಾರಿಟಿ ಕೊಟ್ಟು ನಿಜವಾಗ್ಲೂ ಮಿಲಿಯನ್ಗಟ್ಟಲೆ ಓಡುತ್ತೇನಪ್ಪ ಅದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನಿಮಗೆ. ನೋಡ್ತಾ ಇರ್ಬೋದು ನೀವೇನೆ. ಇನ್ನು ನಮಗೇನಂತ ಅಂದರೆ ಇದು ಕೆಳಗಡೆ ಇದೆ. ಏನೋ ನಾವು ಅಂದರೆ ಹೈಟಲ್ಲಿದ್ದೀವಿ, ಇದು ಬಂದು ಕೆಳಗಡೆ. ನಿಮಗೆ ಗೊತ್ತಿರುತ್ತೆ ತಾನೇ, ಘಾಟ್ ಸೆಕ್ಷನ್ ಅಂತ ಅಂದರೆ ಕೆಳಗಡೆ ಬರುತ್ತೆ. ನಮಗೆ ಆಲ್ಮೋಸ್ಟು ನಾವು ಬೋರ್ ಕೊರೆಸಿದಾಗ ಎಲ್ಲ ನೀರು ಬರುತ್ತೆ ನೋಡಿ ನಮಗೆ, ಅದು ಇಲ್ಲಿ ಹಳ್ಳದ ನೀರು ಅಂತಲೇ ಹೇಳ್ತಾರೆ, ಆಲ್ಮೋಸ್ಟ್ ಗೊತ್ತಿರುತ್ತೆ. ಇಲ್ಲಿ ಏನು ಮಳೆ ನೀರನ್ನ ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್. ಮಳೆ ನೀರನ್ನ ಒಂದು ಕಡೆ ಶೇಖರಣೆ ಮಾಡಿಕೊಂಡು ಅದೇ ನೀರನ್ನು ಫಿಲ್ಟ್ರ್ ಮಾಡಿ ಯೂಸ್ ಮಾಡ್ಕೊಳ್ತಾರೆ. ಅದಾದಮೇಲೆ ಸ್ನಾನಕ್ಕೆಲ್ಲನೂ ಕೂಡ ಮಳೆ ನೀರನ್ನೇ ಏನು ಗೀಝರ್ ಥರ ಕಾಯಿಸ್ಬಿಟ್ಟು 30 ರೂಪಾಯಿಗೆ ಒಂದು ಬಕೆಟು ಸ್ನಾನಕ್ಕೆ ನೀರು, ಅದನ್ನು ಹೊರನಾಡಲ್ಲಿ ಮತ್ತು ಶೃಂಗೇರಿಯಲ್ಲಿ ಯೂಸ್ ಮಾಡೋ ಅಂಥದ್ದು ಕೊಡ್ತಾರೆ ನಮಗೆ. ತುಂಬ ಸುಟ್ಟು ಸುಡ್ತಾ ಇರುತ್ತೆ. ಒಂದು ಬಕೆಟ್ಗೆ ಬಿಸಿ ನೀರಿಗೆ 30 ರೂಪಾಯಿ. ಅದಕ್ಕೆ ನಾವು ಇನ್ನೊಂದು ಬಕೆಟ್ ತಣ್ಣೀರನ್ನ ಹಾಕ್ಕೊಂಡು ಸ್ನಾನ ಮಾಡೋ ಅಂಥದ್ದು. ಸ್ನಾನದ ರೂಮು ನಿಜವಾಗ್ಲೂ ಎಲ್ಲ ಹೊರ್ನಾಡಲ್ಲಿ ಬರೀ ಇದು ಏನು ಲಾಡ್ಜ್ಗಳು, ರೂಮ್ಗಳು ಎಷ್ಟು 1000 ರೂಪಾಯಿಂದ 300 ರೂಪಾಯಿಂದ ಹಿಡ್ದು 2000, 3000, 5000ದವರೆಗೂ ಲಾಡ್ಜ್ ಇದೆ. ಎಲ್ಲ AC room, ಎಲ್ಲ ಪ್ರತಿಯೊಂದು ಫೆಸಿಲಿಟೀಸು. 5000ದ್ದು ರೂಮ್ ಬಂದು ಎಲ್ಲ ACಯಿಂದ ಹಿಡ್ದು ಫುಲ್ಲು ಏನು ತಿಂಡಿ, ಕಾಫಿ, ಊಟ ಅವ್ರು ಏನು ಆರ್ಡ್ರ್ ಕೊಡ್ತಾರೆ ಅದೇ ಅದರಿಂದನೇ ಎಲ್ಲ ತಂದು ಕೊಡ್ತಾರೆ. ಆ ಥರ ರೂಮ್ಗಳು ಫೆಸಿಲಿಟೀಸ್ ಇರೋದು. ನಾವೇನು ಅಷ್ಟು ಇದು ಮಾಡೋಕೆ ಹೋಗಲಿಲ್ಲ. 300 ರೂಪಾಯಿ ದೇವಸ್ಥಾನದ ಪಕ್ಕದ್ದು ಲಾಡ್ಜೇನೆ ಅದು. 300 ರೂಪಾಯಿ ಇತ್ತು. ನಾವು ಹೋದಾಗ 6:30 ಅಷ್ಟರೊಳಗಡೆ ಹೋದ್ವಿ. 7 ಗಂಟೆ ಮೇಲೆ ರೂಮೆಲ್ಲ ಭರ್ತಿಯಾಗಿರುತ್ತೆ. ಅವಾಗ 1000, 3000 ಎಲ್ಲ ಕೇಳ್ತಾರೆ. ಅದ್ರ ಬದಲು 300 ರೂಪಾಯಿ. ರೂಮ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಸಿಂಪಲ್ಲಾಗಿ. ಹಾಗೆಯೇ ಅಂಗಡಿ ಹತ್ರ ಬಂದ್ವಿ. ಹಾಗೆಯೇ ನಮ್ಮ ಮನೆಯವ್ರಿಗೆ ಒಂದೇ ಒಂದು ಪಂಚೆ ಇತ್ತಲ್ವ, ಇನ್ನೊಂದು ಪಂಚೆ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಹಂಗೆ ಬಂದ್ವಿ. ಇದು ಮಲೆನಾಡಿಂದು ಎಲ್ಲ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಆಯಿಲು, ಹಾಗೆಯೇ ಏನು ಹೆಡ್ ಪೇಯ್ನ್ ಬರುತ್ತಲ್ಲ ಅದಕ್ಕೆ ಎಲ್ಲ ಥರದ್ದು ಅಷ್ಟೇ ಜೊನ್ನೆಗಳು, ಹಾಗೆಯೇ ಕೈ ನೋವುದು ಮಸಾಜ್ ಆಯಿಲು, ಇದೆಲ್ಲನೂ ಕೂಡ ಮಲೆನಾಡು ಶೈಲಿಯಲ್ಲಿ ಇರುವಂಥದ್ದನ್ನ ಅಂಗಡಿಯಲ್ಲಿಟ್ಟು ಸೇಲ್ ಮಾಡ್ತಾ ಇರೋದು. ಇದು ಬಂದು ನಾನು ತೋರಿಸ್ತೀನಿ, ಇದು ಒಂದು ನಾನು ತಗೊಂಡಿದ್ದೀನಿ. ಇದು ಎಲ್ಲ ಥರದ ಗಿಡಮೂಲಿಕೆ ಎಲ್ಲನೂ ಹಾಕಿ ಇಟ್ಟಿರ್ತಾರೆ. ನಾವು ಅದಕ್ಕೆ ಕೊಬ್ಬರಿ ಎಣ್ಣೆನೋ ಅಥವಾ ಎಳ್ಳೆಣ್ಣೆನೋ ಹಾಕಿ ಒಂದು ದಿನ ಪೂರ್ತಿ ಬಿಡಬೇಕು. ಅದಾದಮೇಲೆ ನಾವು ಹಚ್ಕೊಳ್ಳೋ ಅಂಥದ್ದು ನಾನು ಹೇಳ್ತೀನಿ, ಅದನ್ನು ಆಮೇಲೆ ತೋರಿಸ್ತೀನಿ ವಿಡಿಯೋದಲ್ಲಿ. ಡ್ರೈ ಫ್ರೂಟ್ಸ್ ಎಲ್ಲನೂ ಕೂಡ ಇದೆ. ಇಲ್ಲಿ ಬಂದರೆ ಡ್ರೈ ಫ್ರೂಟ್ಸು ಕಮ್ಮಿನೇ ಇದೆ ಫ್ರೆಂಡ್ಸ್. ನಾವು ನಮ್ಮ ಕಡೆ ಹೋಲ್ಸ್ಕೊಂಡಂಗೆ ಮಲೆನಾಡು ಸೈಡು ಸ್ವಲ್ಪ ಡ್ರೈ ಫ್ರೂಟ್ಸು ಕಮ್ಮಿನೇ ಇದೆ. ನಾವು ಹಾಗೆಯೇ ಸ್ನಾನ ಮಾಡಿಕೊಂಡು ಬೆಳಿಗ್ಗೆ ರೂಮಲ್ಲಿ 5 ಗಂಟೆ 5:30 ಅಷ್ಟರೊಳಗಡೆ ಅರ್ಧ ಗಂಟೆ ಮಾತ್ರ ಗೀಸರ್ ನೀರು ಆನ್ ಆಗುತ್ತೆ ಅಂತ ಹೇಳಿದರು. ನಾನು ನಮ್ಮ ಓರ್ಗಿತ್ತಿ ಸ್ನಾನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ನೀರು ನಿಂತೋಯ್ತು. ಅದಾದಮೇಲೆ ಅದೇ ಹೇಳಿದ್ನಲ್ಲ, 30 ರೂಪಾಯಿ ಕೊಟ್ಟು ಬಕೆಟ್ ನೀರು ತಗೊಂಡು ಸ್ನಾನ ಮಾಡಬೇಕು ಅಂತ. ಆ ಕಡೆ ನಮ್ಮ ಭಾವ ಮಕ್ಕಳು ಅವರೆಲ್ಲನೂ ನಮ್ಮ ಮನೆಯವರು ಎಲ್ಲ ಅಲ್ಲೋಗಿ ಸ್ನಾನ ಮಾಡ್ಕೊಂಬಂದರು. ಇದು ರೂಮು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅನ್ನಪೂರ್ಣೇಶ್ವರಿ ಫೋಟೋನು ಕೂಡ ಹಾಕಿದ್ದಾರೆ ರೂಮಲ್ಲಿ. 300 ರೂಪಾಯಿಗೆ ಒಂದು ದಿನಕ್ಕೆ, ಅಂದರೆ 24 ಅವರ್ಸಿಗೆ ಈ ಥರ ಒಂದು ದೊಡ್ಡ ರೂಮು, ಕೆಳಗಡೆ ಯಾರೂ ಮಲ್ಗೋಕ್ಕಾಗಲ್ಲ, ಫುಲ್ ಮೇಲ್ಗಡೆನೇ 4 ಕಾಟೆಲ್ಲ ಹಾಕ್ಬಿಟ್ಟು, ಅಂದರೆ ಸಿಂಗಲ್ ಕಾಟ್ ಬರುತ್ತಲ್ಲ, ಅದನ್ನು 4 ಕಾಟನ್ನ ಜೋಡಿಸ್ಬಿಟ್ಟು ಡಬಲ್ ಕಾಟ್ ಥರ ಮಾಡಿ ಹಾಸಿಗೆ ಎಲ್ಲ ಹಾಕಿ ಬೆಡ್ಶೀಟು, ಚಾಪೆ, ಪ್ರತಿಯೊಂದು ದಿಂಬು ಎಲ್ಲನೂ ಕೂಡ ಇಟ್ಟಿದ್ದಾರೆ. ಫೆಸಿಲಿಟೀಸ್ ತುಂಬಾ ಚೆನ್ನಾಗಿದೆ. ವಾಶ್ರೂಮ್ ಬೇರೆ, ಹಾಗೆಯೇ ಇನ್ನೊಂದು ಅದೇ ಬಾತ್ರೂಮು ಮತ್ತು ಟಾಯ್ಲೆಟು ಸಪ್ರೇಟ್ ಇದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ರೂಮ್ಗೆ 300 ರುಪೀಸ್ ಕೊಡ್ಬೋದು. ಅದಾದಮೇಲೆ ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಹೊರ್ನಾಡಿಗೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಒಳಗಡೆನೆ. ಹಾಗೆಯೇ ಅಂದರೆ ಬೆಳಗ್ಗೆ ಬೇಗ ಎದ್ದು ನಾವು ದರ್ಶನಕ್ಕೆ ಹೋಗಿದ್ವಲ್ಲ, ಹಂಗಾಗಿ ತೀರಾ ಅಷ್ಟೇನು ಜನ ಇರಲಿಲ್ಲ, ಫ್ರೀಯಾಗೇ ಇತ್ತು. ಹಾಗೆಯೇ ಮಳೆನೂ ಕೂಡ ಸ್ವಲ್ಪ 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 ಉದುರುತ್ತಾ ಇತ್ತು. ಇಲ್ಲಿ ನೋಡಿ, ಇಲ್ಲಿ ತುಲಾಭಾರ ಮಾಡಿಸ್ತಾರೆ ನೋಡಿ, ಅಕ್ಕಿ, ಬಾಳೆಹಣ್ಣು ಈ ಥರ ಎಲ್ಲನೂ ಬರುತ್ತಲ್ವ, ಬೇರೆ ಯಾವುದಾದ್ರೂ ಬೇಳೆ ಇದರಲ್ಲಿ ಈ ಥರ ತುಲಾಭಾರ ಮಾಡಿಸ್ತಾರೆ ನೋಡಿ ಮಕ್ಕಳಿಗೆ. ಹಂಗಾಗಿ ಅಲ್ಲಿ ಮಾಡಿಸ್ತಾ ಇದ್ರು. ಅಲ್ಲಿ ನಾವು ಒಂದ್ಸಲಿ ಕೇಳ್ಕೊಂಡು ಬಂದಿದ್ದೀವಿ ಈ ಸಲ, ಇನ್ನೊಂದ್ಸಲಿ ಮಾಡಿಸ್ಕೋಬೇಕು ಅಂತ ಅಂದಾಗ ಮಕ್ಳಿಗೆ ಯಾರಿಗಾದ್ರೂ ಮಾಡಿಸೋಕ್ಕೆ ಸ್ವಲ್ಪ ಒಂದಿಷ್ಟು ಮಾಹಿತಿನ ತಿಳ್ಕೊಂಡು ಬಂದಿದ್ದೀನಿ. ತೀರಾ ತಿಳ್ಕೊಂಡಿಲ್ಲ, ಮಾಹಿತಿ ತಿಳ್ಕೊಂಡು ಬಂದಿದ್ದೀನಿ ಯಾವ ಥರ ಏನು ಎತ್ತ ಅಂತ ಅಂದ್ಬಿಟ್ಟು. ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅದಾದ ನಂತರ ಇಲ್ಲಿ ನೋಡಿ ನಾವು ತಿಂಡಿಗೆ ಅಂತ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಇದೇ ಕೊಡೋದು. ಅದ್ರ ಜೊತೆಗೆ ಕಾಫಿ ಕೊಡ್ತಾರೆ. ನಾನು ಸ್ಕೂಲ್ ಟ್ರಿಪ್ಪು, ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ನಾನು ಇಲ್ಲಿಗೆ ಟ್ರಿಪ್ ಬಂದಿದ್ದೆ. ನಾನು ಶೃಂಗೇರಿ, ಹೊರನಾಡು, ಕಳಸ ಈ ಥರ ಎಲ್ಲ ಬಂದಿದ್ವಿ, ಕಡೂರು, ಚಿಕ್ಕಮಗಳೂರು ಈ ಕಡೆ ಎಲ್ಲ. ನನಗೆ ಅವಾಗಿಂದನೂ ಇದು ನೆನಪು. ಅವಾಗ ಕೆಳಗಡೆ ಕುತ್ಕೊಂಡು ನಮಗೆ ಈ ಥರ ಅವಲಕ್ಕಿನ ಕೊಟ್ಟಿರೋರು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಅನ್ನ ವೇಸ್ಟ್ ಮಾಡಬಾರ್ದು, ಅನ್ನ ವೇಸ್ಟ್ ಮಾಡೋ ಇದು ಅಧಿಕಾರ ನಮಗಿಲ್ಲ ಅನ್ನೋದೆಲ್ಲನೂ ಅಲ್ಲೆಲ್ಲ ಬೋರ್ಡೆಲ್ಲ ಹಾಕಿರ್ತಾರಲ್ವ, ತುಂಬಾ ಇಷ್ಟ ಆಯಿತು ನನಗೆ. ನಾನು ಫೋಟೋ ತೋರಿಸ್ತಾ ಇರೋದು ಹಳೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಅಂದರೆ ಒಂದು ಭಾವಚಿತ್ರ. ಅದನ್ನು ಊಟದ ಹಾಲ್ ಹತ್ರ ಹೊರಗಡೆ ಬರಬೇಕಾದ್ರೆ ಅದನ್ನು ಫೋಟೋ ಇಟ್ಟಿದ್ದಾರೆ. ಹಾಗೆಯೇ ಸ್ಕ್ಯಾನ್ ಮಾಡಿದ್ರೆ ಯೂಟ್ಯೂಬ್ದು ಅದೇನು ಹೊರ್ನಾಡಿಂದು ಇನ್ಫಾರ್ಮೇಷನ್ ಎಲ್ಲ ಬರುತ್ತಲ್ಲ, ಅದೆಲ್ಲನೂ ಕೂಡ ಪೂರ್ತಿಯಾಗಿ ನಾವು ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು ಅದನ್ನು ಸ್ಕ್ಯಾನ್ ಮಾಡಿದಾಗ. ಹಾಗೆಯೇ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಸ್ವಲ್ಪ ವೀಡಿಯೋಸ್ ಕ್ಲಿಪ್ನ ತಗೊತಾ ಇದ್ದೀನಿ. ನಾವು ಭಾವ ಅಂದರೆ ಕ್ಯಾಮ್ರಾನ ಅಡ್ಡಡ್ಡ ಬಾಡಿ ಅಂತ ಅಂದೆ, ಹಂಗಾಗಿ ಅವರು ಹಿಂಗೆ ನಾವು ಇನ್ಸ್ಟಾಗ್ರಾಮ್ಗೆಲ್ಲ ರೀಲ್ಸ್ ಮಾಡ್ತೀವಲ್ಲ ಆ ಥರ ಹಿಡಿದ್ಬಿಟ್ರು. ಸೇಮ್ ಅದೇ ಥರನೇ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅನ್ನಪೂರ್ಣೇಶ್ವರಿ ದೇವಸ್ಥಾನದೊಳಗಡೆ ದೇವಿಗೆ ಆರತಿ ಎಲ್ಲ ಮಾಡ್ತಾಯಿದ್ರಲ್ವ, ಅದನ್ನು ನಮ್ಮ ಭಾವ ಹಾಗೆಯೇ ವಿಡಿಯೋ ಕ್ಲಿಪ್ಪಿಂಗ್ನ ಮಾಡಿದ್ದಾರೆ.
ನಾವು ನಿಂತಿದ್ವಲ್ಲ, ನಮ್ಮನ್ನು ಕಾಣಲಿ ಅಂದರೆ ನಮ್ಮ ಜೊತೆಗೆ ದೇವರು ಕಾಣಲಿ ಅನ್ನೋ ಥರ ವೀಡಿಯೋನ ಮಾಡಿದ್ದಾರೆ. ಅಂದರೆ ಚೆನ್ನಾಗಿ ಮಾಡಿದ್ದಾರೆ. ಒಂಚೂರು ವೀಡಿಯೋನ ಯೂಟ್ಯೂಬ್ ಥರ ಅಡ್ಡಡ್ಡ ಮೊಬೈಲ್ನ ಇಟ್ಕೊಳ್ಳೋ ಬದಲು ಉದ್ದುದ್ದ ಮೊಬೈಲ್ನ ಸ್ಟ್ರೈಟಾಗಿ ಇಟ್ಕೊಂಬಿಟ್ಟಿದ್ದಾರೆ. ಅದೊಂದು ಇದಾಯಿತು. ಹಾಗೆ ನನ್ನ ಮಗನೂ ಕೂಡ ನಿಲ್ಲಿಸಿ ಒಂದು ಸ್ವಲ್ಪ ವೀಡಿಯೋನು ಫೋಟೋನು ತೆಗಿಯೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ದೇವಸ್ಥಾನ ನಾವು ಹೋದಾಗ ತುಂಬ ಫ್ರೀಯಾಗಿತ್ತು, ಫುಲ್ ಫ್ರೀಯಾಗಿತ್ತು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ನಾವು ಈ ಕಡೆ ಹೊರಗಡೆ ದರ್ಶನ ಮುಗಿಸ್ಕೊಂಡು ಬಂದ್ವಾ, ಅದಾದಮೇಲೆ ಫುಲ್ಲು ರಶ್ ಆಗೋಯ್ತು. ನೋಡಿ ಈ ಥರ ಇದೆ. ಹಂಗೆ ದರ್ಶನ ಮಾಡ್ಕೊಂಡು ದರ್ಶನ ಮಾಡಿಕೊಂಡು ಹಾಗೇನೆ ತಿಂಡಿಗೆ ಹೋಗಿ ಅಲ್ಲಿಂದ ವಾಪಸ್ ಈ ಕಡೆ ಬರೋ ಅಂಥದ್ದು ಬಂದ್ವಿ. ಹಾಗೇನೆ ಸ್ವಲ್ಪ ಹೊತ್ತು ದೇವಸ್ಥಾನದ ಮುಂದೆ ಕುತ್ಕೋಬೇಕಲ್ವ, ಎಲ್ಲೇ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಸ್ವಲ್ಪ ಹೊತ್ತು ಕುತ್ಕೊಂಡು ಎದ್ದು ಬರ್ಬೇಕು, ಹಾಗೇನೆ ಬರಬಾರ್ದು. ಅದೊಂಥರ ದೇವ್ರಿಗೆ ನಾವು ಕೊಡೋವಂತಹ ಭಕ್ತಿ ನೆಮ್ಮದಿ ನಮಗೂ ಕೂಡ ಸಿಗೋದು. ಇನ್ನು ನಾನು ಲಕ್ಷ್ಮೀ ಕವಡೆ ಅಂತ ಬರುತ್ತಲ್ಲ, ಅದನ್ನು ತಗೊಂಡೆ. ಅದಾದಮೇಲೆ ಅದೇ ನಾನು ಹೇಳಿದ್ನಲ್ಲ ಹೇರ್ ಆಯಿಲ್, ಅದಕ್ಕೆ ಆಯಿಲ್ ಅಂದರೆ ಎಲ್ಲ ಗಿಡಮೂಲಿಕೆ ಥರ ಇರುತ್ತೆ. ಒಳಗಡೆ ನಾವು ಎಳ್ಳೆಣ್ಣೆನೋ ಕೊಬ್ಬರಿ ಎಣ್ಣೆನೋ ಹಾಕಿ ನಾವು ತಲೆಗೆ ಮಸಾಜ್ ಮಾಡ್ಕೊಳ್ಳೋದು. ಅಂದರೆ ಯಾವಾಗಲೂ ಮಾಮೂಲಿ ನಾವು ಹೆಂಗೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊತೀವಿ, ತಲೆ ಬಾಚ್ಕೊಳ್ತೀವಿ ಎಣ್ಣೆ ಹಚ್ಕೊಂಡು, ಅದೇ ರೀತಿಯೇ ಇದನ್ನು ಕೂಡ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಒಂದು 6 ತಿಂಗಳು ಕೂಡ ಯೂಸ್ ಮಾಡ್ಕೋಬೋದು. ಅದಾದಮೇಲೆ ದೇವಸ್ಥಾನದಲ್ಲಿ 12:30ಗೆ ಊಟ ಅಂತಂದರು. ಹಂಗಾಗಿ ಇನ್ನೇನು ಹೊರಡ್ಬೇಕಲ್ವ ನಾವು, ಇನ್ನೇನು ನಿನ್ನೆ ಶೃಂಗೇರಿ ಕಳಸ ಮುಗಿಸ್ಕೊಂಡಿದ್ವಿ, ಇನ್ನು ಹೊರ್ನಾಡು ಅಷ್ಟೇ ಇದ್ದಿದ್ದಲ್ವ. ಅದು ಮುಗ್ದಾದಮೇಲೆ ನಾವು ಬಸ್ಸಿಗೆ ಲೇಟ್ ಆಗುತ್ತೆ. ಇಲ್ಲಿಂದ ನಾನು ನೈಟ್ ತೋರಿಸಿದ್ನಲ್ಲ, ಅದೇ ದೇವಸ್ಥಾನ ಮುಂದೆಯೇ ಪ್ರೈವೇಟ್ ಗಾಡಿ ಮತ್ತು ಗೌರ್ಮೆಂಟ್ ಗಾಡಿಗಳು ಎರಡೂ ಕೂಡ ಬಂದು ನಿಂತ್ಕೊಳ್ತವೆ.
ಹುಟ್ಟಿದ್ದೆ.
ಹಾಗಾಗಿ ಅಲ್ಲೇ ಡೈರೆಕ್ಟು ಹಾಸನ್ ಗಾಡಿ ಹತ್ತೋಣ ಅಂತ ಅಂದ್ಬಿಟ್ಟು ಊಟ ಮಾಡಿಕೊಂಡು ಹೋಟೆಲಲ್ಲಿ ಇವಾಗ ದೇವಸ್ಥಾನ ಮುಂದೆಯೇ ನಿಂತಿತ್ತು ಹಾಸನ್ ಗಾಡಿ.
ಅಮ್ಮ, ಹುಟ್ಟಿದ.
ಹಾಗಾಗಿ ಅಲ್ಲೇ ನಾನ್ ಸ್ಟಾಪ್ ಹಾಸನ್, ಅಂದರೆ ನಾನ್ ಸ್ಟಾಪು ಅಂದರೆ ಎಲ್ಲ ಕಡೆಯೂ ಸ್ಟಾಪ್ ಕೊಟ್ಕೊಂಡು ಹೋಗುತ್ತೆ. ಇವಾಗ ಹಾಸನ್ ಗಾಡಿ ಹತ್ತಿ ನಾವು ಈ ಕಡೆ ಔಟ್ ಸೈಡ್ ಬರ್ತಾಯಿದ್ದೀವಿ, ಅಂದರೆ ಈ ಹಾಸನ್ ಸೈಡು. ಇನ್ನು ಇವತ್ತಿನ ವ್ಲಾಗು ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಈಗ ಮೂಡಿಗೆರೆ ಸೈಡು ನಾವು ಬರ್ತಾ ಇರೋವಂಥದ್ದು. ಘಾಟ್ ಸೆಕ್ಷನ್ ಬಿಟ್ಟು ನೆಕ್ಸ್ಟು ಮೂಡಿಗೆರೆ, ಬೇಲೂರು ಮತ್ತು ಹಾಸನ ಈ ಸೈಡು. ಓಕೆ.
ಅಮ್ಮ, ಎಲ್ಲ ಬಂತ.